ಎಲ್ಲರಿಗೂ ನಮಸ್ಕಾರ, Appis Cookeryಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಅಪ್ಪಿ. ವೀಕ್ಷಕರೇ, ಊಟ ಆದ ತಕ್ಷಣ ನೀವು ಮಲಗ್ತಾ ಇದ್ದೀರಾ ಅಂತ ಅಂದ್ರೆ ಈ ತಪ್ಪನ್ನ ದಯವಿಟ್ಟು ಮಾಡೋದಕ್ಕೆ ಹೋಗ್ಬೇಡಿ. ನಿಮ್ಗೇನಾದ್ರೂ ಊಟ ಆದ ತಕ್ಷಣ ಮಲಗೋ ಅಭ್ಯಾಸ ಇದೆ ಅಂದ್ರೆ ಈ ವಿಡಿಯೋವನ್ನ ಮಿಸ್ ಮಾಡದೆ ನೋಡಿ. ಅಂದಹಾಗೆ ಊಟ ಆದ ತಕ್ಷಣ ಮಲಗೋದು ತುಂಬಾನೇ ಡೇಂಜರು, ತುಂಬಾನೇ ಅಪಾಯ. ಇದನ್ನ ಆರೋಗ್ಯ ತಜ್ಞರೇ ಹೇಳ್ತಾರೆ. ಊಟ ಆದ ತಕ್ಷಣ ಮಲಗಬೇಡಿ ಅಂತ ಹೇಳಿ ಸಲಹೆಯನ್ನ ಕೊಡ್ತಾರೆ. ಆದ್ರೆ ಇಲ್ಲಿ ಎಷ್ಟೋ ಜನಕ್ಕೆ ಊಟ ಆದ ತಕ್ಷಣ ಮಲಗಿದ್ರೆ ಏನಾಗುತ್ತೆ ಅನ್ನೋದು ಗೊತ್ತಿರಲ್ಲ. ಹಾಗಾದ್ರೆ ಊಟ ಆದ ತಕ್ಷಣ ಮಲಗಿದ್ರೆ ಏನಾಗುತ್ತೆ, ಇದರಿಂದ ನಮ್ಮ ಜೀವಕ್ಕೆ ಏನಾದ್ರೂ ಅಪಾಯ ಇದೆಯಾ? ಬನ್ನಿ ನೋಡೋಣ. ತಜ್ಞರ ಪ್ರಕಾರ ಊಟ ಆದ ತಕ್ಷಣ ಮಲಗೋದು ಒಳ್ಳೇದಲ್ಲ, ಇದು ತಪ್ಪು. ಇದು ಹೃದಯದ ಮೇಲೆ ಕೆಟ್ಟ ಪರಿಣಾಮ ಬೀರುತ್ತಂತೆ. ಅಂದಹಾಗೆ ಆರೋಗ್ಯ ತಜ್ಞರ ಪ್ರಕಾರ ನಾವು ತಿಂದ ಊಟ ಜೀರ್ಣ ಆಗೋದಕ್ಕೆ 3ರಿಂದ 4 ಗಂಟೆಗಳು ಬೇಕಾಗುತ್ತೆ. ಒಂದ್ ವೇಳೆ ಊಟ ಆದ ತಕ್ಷಣವೇ ಮಲಗಿದ್ರೆ ಅದು ಸರಿಯಾಗಿ ಜೀರ್ಣ ಆಗೋದಿಲ್ಲ. ಇದರಿಂದ ದೇಹಕ್ಕೆ ಬೇಕಾದ ಪೋಷಕಾಂಶಗಳು ಸರಿಯಾಗಿ ಸಿಗೋದಿಲ್ಲ. ಕರುಳಿನಲ್ಲಿ ಆಹಾರ ಶೇಖರಣೆಯಾಗುವ ಸಾಧ್ಯತೆ ಹೆಚ್ಚಾಗಿರುತ್ತೆ. ಇದು ಅಜೀರ್ಣ ಮತ್ತೆ ಮಲಬದ್ಧತೆಗೆ ಕಾರಣ ಆಗಬಹುದು. ಇದರಿಂದ ಕೊಲೆಸ್ಟ್ರಾಲ್ ಮಟ್ಟ ಹೆಚ್ಚಾಗುವ ಅಪಾಯ ಇರುತ್ತೆ. ಇದು ಹೃದಯದ ಸಮಸ್ಯೆಗೆ ಕಾರಣ ಆಗ್ಬೋದು. ಅದರಲ್ಲೂ ಕೊಲೆಸ್ಟ್ರಾಲ್ ಭರಿತ ಆಹಾರವನ್ನ ತಿಂದು ತಕ್ಷಣ ಮಲಗೋದು ಸಿಕ್ಕಾಪಟ್ಟೆ ಡೇಂಜರು. ಇದರಿಂದ ಹಾರ್ಟ್ ಅಟ್ಯಾಕ್ ಅಪಾಯ ಸಿಕ್ಕಾಪಟ್ಟೆ ಹೆಚ್ಚಾಗಿರುತ್ತೆ ಅಂತಾರೆ ತಜ್ಞರು. ಅಂದಹಾಗೆ ವೀಕ್ಷಕರೇ, ನಿದ್ರೆಯ ಸಮಯದಲ್ಲಿ ದೇಹದ ಚಟುವಟಿಕೆಗಳು ಕಡಿಮೆ ಆಗುತ್ತೆ. ಹೀಗಿರುವಾಗ ಊಟ ಆದ ತಕ್ಷಣ ಮಲಗಿದ್ರೆ ತೂಕ ಹೆಚ್ಚಾಗುವಂತಹ ಸಾಧ್ಯತೆ ಇರುತ್ತೆ. ಬೊಜ್ಜಿನ ಸಮಸ್ಯೆ ಕಾಡಬಹುದು, ಜೀರ್ಣಕ್ರಿಯೆಯ ಮೇಲೆ ಕೆಟ್ಟ ಪರಿಣಾಮ ಇರುತ್ತೆ. ಇನ್ನು ಮಧುಮೇಹ ಅಂದ್ರೆ ಸಕ್ಕರೆ ಕಾಯಿಲೆಯ ಅಪಾಯ ಕೂಡ ಇರುತ್ತೆ. ಹಾಗಾದ್ರೆ ಊಟ ಆದ ತಕ್ಷಣ ಏನ್ ಮಾಡ್ಬೇಕು, ಊಟ ಆದ ಎಷ್ಟು ಹೊತ್ತಿಗೆ ಮಲಗಬೇಕಾಗತ್ತೆ ನೋಡೋಣ. ವೀಕ್ಷಕರೇ, ಊಟ ಆದ ತಕ್ಷಣ ಮಲಗೋದಕ್ಕೆ ಹೋಗ್ಬೇಡಿ. ಅಟ್ಲೀಸ್ಟ್ 1ರಿಂದ 1.5 ಗಂಟೆ ಗ್ಯಾಪ್ ಇರ್ಲಿ. ಕುತ್ಕೊಳ್ಳಿ, ಲೈಟಾಗಿ ವಾಕ್ ಮಾಡಿ ಊಟ ಆದ್ಮೇಲೆ, ಇದು ತುಂಬಾ ಒಳ್ಳೇದು. ಆದ್ರೆ ಒಂದ್ ನೆನಪಿರ್ಲಿ, ಫಾಸ್ಟ್ ವಾಕ್ ಅಲ್ಲ, ಲೈಟ್ ವಾಕ್ ಮಾಡಿ, ನಿಧಾನವಾಗಿ ವಾಕ್ ಮಾಡೋದು ಒಳ್ಳೇದು. ಇನ್ನು ಊಟ ಆದ ತಕ್ಷಣ ಮಲಗೋದಕ್ಕಿಂತ ವಜ್ರಾಸನವನ್ನ ಮಾಡಿ, ಇದು ಆರೋಗ್ಯಕ್ಕೂ ಒಳ್ಳೇದು. ವೀಕ್ಷಕರೇ, ಇನ್ನೂ ಕೆಲವರು ಇರ್ತಾರೆ, ತುಂಬಾ ಲೇಟಾಗಿ ಊಟ ಮಾಡ್ತಾರೆ. ಅವರಿಗೆ ಗೊತ್ತಿರುತ್ತೆ ಇದು ಒಳ್ಳೇದಲ್ಲ ಅಂತ, ಆದ್ರೂ ಲೇಟಾಗಿ ಊಟ ಮಾಡಿ ತಕ್ಷಣ ಮಲಗ್ಬಿಡ್ತಾರೆ. ಆದ್ರೆ ಇದು ತಪ್ಪು, ಇದನ್ನ ಆದಷ್ಟು ಅವಾಯ್ಡ್ ಮಾಡಿ, ಇದು ಆರೋಗ್ಯಕ್ಕೆ ಸ್ವಲ್ಪನೂ ಒಳ್ಳೇದಲ್ಲ. ಇನ್ನು ತಡವಾಗಿ ಊಟ ಮಾಡೋ ಬದಲು ರಾತ್ರಿ 7ರಿಂದ 8 ಗಂಟೆಯ ಒಳಗೆ ಅಂದ್ರೆ ಆಸುಪಾಸಿನಲ್ಲಿ ಊಟದ ಕೆಲಸವನ್ನ ಮುಗಿಸ್ಬಿಡಿ. ಈ ಟೈಮ್ನಲ್ಲಿ ಊಟದ ಕೆಲಸವನ್ನ ಮುಗಿಸ್ಬಿಡಿ, ಆಗ ನಿಮ್ಗೆ ಟೈಮ್ ಸಿಗತ್ತೆ ಮಲಗೋದಕ್ಕೆ. ಇವುಗಳನ್ನ ಫಾಲೋ ಮಾಡಿದ್ರೆ ಯಾವುದೇ ಸಮಸ್ಯೆ ಆಗೋದಿಲ್ಲ. ವೀಕ್ಷಕರೇ, ನೀವು ಆರೋಗ್ಯವಾಗಿ ಇರಬೇಕು ಅಂದ್ರೆ ಇವತ್ತೇ ಲೇಟಾಗಿ ಊಟ ಮಾಡೋದನ್ನ ಸ್ಟಾಪ್ ಮಾಡಿ. ಊಟ ಆದ ತಕ್ಷಣ ಮಲಗೋದನ್ನ ನಿಲ್ಲಿಸಿ. ಆಗ ನೀವು ಕೂಡ ಹೆಲ್ದಿ ಆಗಿರ್ತೀರಾ. ಗೊತ್ತಿದ್ದು ಗೊತ್ತಿದ್ದು ತಪ್ಪು ಮಾಡೋದಕ್ಕೆ ದಯವಿಟ್ಟು ಹೋಗಬೇಡಿ. ಆರೋಗ್ಯವೇ ಭಾಗ್ಯ ಅನ್ನೋದು ನೆನಪಿರ್ಲಿ. ವೀಕ್ಷಕರೇ, ಇದು ಎಲ್ಲರಿಗೂ ಕೂಡ ಯೂಸ್ಫುಲ್ ಆಗುವಂತಹ ವಿಡಿಯೋ. ಹೀಗಾಗಿ ಆದಷ್ಟು ಶೇರ್ ಮಾಡಿ, ಇಷ್ಟ ಆದ್ರೆ ಲೈಕ್ ಮಾಡಿ. ಜೊತೆಗೆ ನೀವಿನ್ನೂ ಕೂಡ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲೇ ಬೆಲ್ ಐಕಾನ್ ಇರುತ್ತೆ, ಅದನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಮತ್ತೊಂದು ಹೊಸ ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆಗೆ ಆದಷ್ಟು ಬೇಗ ನಿಮ್ಮ ಮುಂದೆ ಮತ್ತೆ ಹಾಜರಾಗ್ತೀನಿ. ಸಪೋರ್ಟ್ ಮಾಡೋದನ್ನ ಮರಿಬೇಡಿ. ನಮಸ್ಕಾರ.